ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ಬ್ಲೌಸ್ ಪೀಸ್ನ ಉಪಯೋಗಿಸ್ಕೊಂಡು ಸುಂದರವಾದ ಡೇರೆ ಹೂನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಡೇರೆ ಹೂನ ಹೇಗೆ ಮಾಡೋದು ಮತ್ತು ಬಟ್ಟೆಯಲ್ಲಿ ಹೇಗೆ ಕಟ್ ಮಾಡ್ಕೋಬೇಕು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಸಿಲ್ಕ್ ಬ್ಲೌಸ್ ಪೀಸ್ ಇರತ್ತಲ್ಲ, ಅದನ್ನ ತಗೊಂಡು ನೀಟಾಗಿ ಐರನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ, ಇದನ್ನು ಹಾಫ್ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹಾಫ್ ಫೋಲ್ಡ್ ಆಯಿತು. ಇವಾಗ ಇವಾಗ ಮತ್ತೆ ನಾನು ಹೀಗೆ ನೀಟಾಗಿ ಇಟ್ಕೊಂಡ್ಬಿಟ್ಟು ಸೈಡ್ ಏನಾದ್ರು ಕ್ರಾಸಸ್ ಇದ್ದರೆ ತೆಕ್ಕೋತಾ ಇದ್ದೀನಿ. ನೋಡಿ ಹೀಗೆ. ನಂತರ ನೋಡಿ, ಟೇಪು ಅಥವಾ ಸ್ಕೇಲ್ ತೊಗೊಂಡ್ಬಿಟ್ಟು ನೋಡಿ ನಾಲ್ಕು ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾಲ್ಕು ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡಿದ್ದೀನಿ ಇಲ್ಲಿ. ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಕಟ್ ಮಾಡಿ ಆದಮೇಲೆ ತುಂಬ ಫಾಸ್ಟಾಗಿ ಹೀಗೆ ಎರಡೂ ಸೈಡ್ ಎಡ್ಜನ್ನ ದೀಪದಲ್ಲಿ ಸುಟ್ಕೋಬೇಕು. ಇಲ್ಲಾಂದರೆ ಇದು ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ಬಹಳ ಬೇಗನೆ ಕರಗೋಗ್ಬಿಡತ್ತೆ. ನೋಡಿ, ಎರಡೂ ಸೈಡು ಸುಟ್ಟು ಆಯಿತು. ಇವಾಗ ಹೀಗೆ ನೀಟಾಗಿ ಫೋಲ್ಡ್ ಮಾಡ್ಕೊಬಿಟ್ಟು ನೋಡಿ, ಮತ್ತೆ ಮತ್ತೊಂದು ಫೋಲ್ಡ್ ಮಾಡ್ತಾ ಇದ್ದೀನಿ. ಮತ್ತು ಹೀಗೆ, ಮತ್ತು ಈ ರೀತಿ ಹೀಗೆ ಫೋಲ್ಡ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ.
ಹೀಗೆ. ನೆಕ್ಸ್ಟ್ ನೋಡಿ, ಹೀಗೆ ಈಗ ಒಂದಿಷ್ಟು ಎಷ್ಟಾಗುತ್ತೋ ಅಷ್ಟು ಪೀಸ್ನ ಹೀಗೆ ಇಟ್ಕೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡಿ ನಾನು ಹೀಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಬರಬೇಕಿದು, ಇಲ್ಲಿ ಶಾರ್ಪ್ ಬರಬೇಕು. ನೋಡಿ, ಹೀಗೆ ಫೋಲ್ಡ್ ಮಾಡಿ ಹೀಗೆ ಇಟ್ಕೊಂಡು ನೋಡಿ ಹೀಗೆ ಕ್ರಾಸಲ್ಲಿ ಕಟ್ ಮಾಡಬೇಕು. ಆವಾಗ ಇಲ್ಲಿ ಶಾರ್ಪ್ ಬರುತ್ತೆ ಮಧ್ಯಕ್ಕೆ. ಮತ್ತೆ ತೋರಿಸ್ತೀನಿ ನೋಡಿ, ಹೀಗೆ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡು ಹೀಗೆ ನೋಡಿ ಮಧ್ಯಕ್ಕೆ ಫೋಲ್ಡ್ ಮಾಡಿ ಹೀಗೆ ಹಿಡ್ಕೊಂಬಿಟ್ಟು ಇಲ್ಲಿಂದ ಹೀಗೆ ಈ ರೀತಿ ಪೀಸಸ್ನ ರೆಡಿ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಕೆಲವೊಂದು ಪೀಸ್ಗಳು ಕಟ್ಟಾಗಲಿಲ್ಲ ಅಂದರೆ ಹೀಗೆ ಮಾಡಿಕೊಂಡು ನೋಡಿ, ಇಲ್ಲೂ ಅಷ್ಟೆ ಹೀಗೆ ಹೀಗೆ. ನೆಕ್ಸ್ಟು ನೋಡಿ, ಪೆಟಲ್ಸ್ ಥರ ಬರಬೇಕಲ್ಲ, ಅದಕ್ಕೆ ಹೀಗೆ ಮಧ್ಯಕ್ಕೆ ನಾನು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ಫೋಲ್ಡ್ ಮಾಡಿಬಿಟ್ಟು ನೋಡಿ, ಈ ಪಾರ್ಟ್ ಏನಿರತ್ತಲ್ಲ ಇಲ್ಲಿ ಇದನ್ನು ಆದಷ್ಟು ಸಣ್ಣಕ್ಕೆ ಮಾಡ್ಕೋಬೇಕು. ಹೀಗೆ ನೋಡಿ, ಹೀಗೆ ಮತ್ತು ಹೀಗೆ ಹೀಗಿಟ್ಕೊಂಡು ಒಂದು ಸಲ ಹೀಗೆ ದೀಪದಲ್ಲಿ ಹೀಗೆ ಮಾಡಿ ಹೀಗೆ ಪ್ರೆಸ್ ಮಾಡಬೇಕು. ಆವಾಗ ಒಂದಕ್ಕೊಂದು ಹಿಡ್ಕೊಳ್ಳುತ್ತೆ, ಎಲ್ಲೂ ಬಿಟ್ಟು ಹೋಗಲ್ಲ. ನೋಡಿ, ಇಲ್ಲಿ ಜಾಯಿನ್ ಆಗಿರತ್ತೆ. ಇದೇ ರೀತಿ ಅಷ್ಟು ಪೀಸಸ್ನು ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಲೈನ್ ಅಷ್ಟೇ ಕಟ್ ಮಾಡಿ ತೋರಿಸಿದ್ನಲ್ವ, ಅದೇ ರೀತಿ ಸುಮಾರು ಒಂದು ಬ್ಲೌಸ್ ಪೀಸಲ್ಲಿ ಒಂದು ಅರ್ಧ ಭಾಗ ಅಂತೂ ಮಾಡ್ಕೋಬೇಕಾಗತ್ತೆ. ನೋಡಿ, ಕೆಲವೊಂದು ಸಲ ಒಂದೊಂದು ಕಡೆ ಹೀಗೆ ಸ್ವಲ್ಪ ಫೋಲ್ಡಿಂಗ್ ಬರಲಿ, ತೊಂದರೆ ಇಲ್ಲ. ಯಾಕೆ ಅಂತಂದರೆ ಕೆಲವೊಂದು ಪೆಟಲ್ಸ್ಗಳು ಫೋಲ್ಡ್ ಆಗಿರತ್ತಲ್ಲ, ಹಾಗಾಗಿ ಹೀಗೆ ಈ ರೀತಿ ಇದೇ ರೀತಿ ನಾನು ಸುಮಾರು ಪೀಸಸ್ಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪೀಸಸ್ ಎಲ್ಲ ಪೆಟಲ್ಸ್ ರೆಡಿಯಾಗಿದೆ. ನೋಡಿ, ಎಲ್ಲ ಪೀಸಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ, ಈ ಥರ ಸರ್ಕಲ್ ಶೇಪಲ್ಲಿ ಒಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಪೀಸ್ ಕಟ್ ತಗೋಬೇಕು. ಮತ್ತು ಅದರ ಅಳತೆ ನಾನು ಹೇಳ್ತೀನಿ ನೋಡಿ, ಮೂರು ಇಂಚು ಇದೆ. ಮೂರು ಇಂಚು ಸುತ್ತಳತೆಯಲ್ಲಿ ಸರ್ಕಲ್ನ ತಗೋ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಹೀಗೆ ಕೆಳಗಡೆ ಇಟ್ಕೊಂಡು ಗ್ಲೂಗನ್ನು ಸ್ವಲ್ಪ ಅಂಟಿಸ್ಬಿಟ್ಟು ಪೆಟಲ್ನ ಹೀಗೆ ಇಲ್ಲೊಂದು ಮತ್ತು ಇನ್ನೊಂದು ಸೈಡ್ ಆಪೋಸಿಟ್ ಸೈಡಲ್ಲಿ ಗ್ಲೂಗನ್ನು ಹಾಕಿ ಮತ್ತೊಂದು ಪೆಟಲ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಇನ್ನು ಅಂದರೆ ನ ಒಟ್ಟು ನಾಲ್ಕು ದಿಕ್ಕಿನಲ್ಲೂ ಪೆಟಲ್ನ ಸ್ಟಿಕ್ ಮಾಡಬೇಕು ಹೀಗೆ. ಮತ್ತು ಅದರ ಆಪೋಸಿಟ್ ಸೈಡಲ್ಲಿ ಹೀಗೆ. ನೆಕ್ಸ್ಟು ಮತ್ತು ನೋಡಿ, ನಾಲ್ಕು ಏನು ಸ್ಟಿಕ್ ಮಾಡಿದ್ವಲ್ಲ ಅದರ ಮಧ್ಯ ಗ್ಯಾಪ್ ಇರತ್ತಲ್ಲ, ಅಲ್ಲಿ ಗ್ಲೂಗನ್ನು ಹಾಕಿ ಮತ್ತೊಂದು ಪೆಟಲ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ಗ್ಯಾಪ್ ಇರೋಲ್ಲೆಲ್ಲ ಪೆಟಲ್ಸ್ನ ಇವಾಗ ನಾನು ಸ್ಟಿಕ್ ಮಾಡಿದ್ದೀನಿ ನೋಡಿ. ಮತ್ತೆ ಗ್ಯಾಪ್ ಬರುತ್ತಲ್ಲ, ಅದ್ರ ಮಧ್ಯನೂ ಒಂದೊಂದು ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿ ಮಧ್ಯ ಗ್ಯಾಪ್ನಲ್ಲೆಲ್ಲ ಪೆಟಲ್ಸ್ನ ಸ್ಟಿಕ್ ಮಾಡಿ ಆಗಿದೆ. ನೋಡಿ, ಇವಾಗ ಒಂದು ಪೆಟಲ್ನಿಂದ ಮತ್ತೊಂದು ಪೆಟಲ್ ಎ ಅಂದರೆ ಎರಡು ಪೆಟಲ್ಸ್ ಇರುತ್ತಲ್ಲ, ಅದರ ಮಧ್ಯ ಗ್ಲೂಗನ್ ಹಾಕಿ ಈ ರೀತಿ ಮತ್ತೊಂದು ಪೆಟಲ್ನ ಸ್ಟಿಕ್ ಮಾಡಬೇಕು. ಮತ್ತು ನೆಕ್ಸ್ಟ್ ಇನ್ನೆರಡು ಪೆಟಲ್ಸ್ಗಳ ಮಧ್ಯೆ ಮತ್ತೆ ಗ್ಲೂಗನ್ ಹಾಕಿಬಿಟ್ಟು ಮತ್ತೊಂದು ಪೆಟಲ್ನ ತಗೊಂಡು ಸ್ಟಿಕ್ ಮಾಡಬೇಕು. ನೋಡಿ, ಹೀಗೆ ಇದೇ ರೀತಿ ನಾನು ಸುತ್ತಲೂ ಒಂದು ಸರ್ಕಲಲ್ಲಿ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ಸರ್ಕಲ್ ಏನಾಯಿತು ನೋಡಿ, ಈ ಈಗ ಮತ್ತೊಂದು ಸರ್ಕಲಲ್ಲೂ ಸಹ ಮಧ್ಯ ಮತ್ತೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ಎರಡೆರಡು ಪೆಟಲ್ಗಳ ಮಧ್ಯ ಒಂದೊಂದು ಪೆಟಲ್ನ ಸ್ಟಿಕ್ ಮಾಡ್ತಾ ಹೋಗಬೇಕು. ನೋಡಿ, ಆ ಸರ್ಕಲ್ಲು ರೆಡಿ ಆಯಿತು. ಇವಾಗ ಮಧ್ಯಕ್ಕೆ ಒಂದು ಚಿಕ್ಕ ಪಾರ್ಟ್ ಮಾತ್ರ ಬಾಕಿ ಇದೆ. ಅದಕ್ಕೂ ಸಹ ನೋಡಿ ಇಲ್ಲಿ ಮತ್ತು ಎರಡು ಪೆಟಲ್ಗಳ ಮಧ್ಯೆ ಮತ್ತು ಗ್ಲೂಗನ್ ಹಾಕಿಬಿಟ್ಟು ನಾನು ಒಂದು ಪೆಟಲ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಸುತ್ತಲೂ ಸ್ಟಿಕ್ ಮಾಡ್ಕೋಬೇಕು. ಇವಾಗ ನೋಡಿ ಸ್ಟಿಕ್ಕಾಗಿ ರೆಡಿ ಇದೆ. ಇನ್ನು ಸೆಂಟರಲ್ಲಿ ಒಂದು ಸ್ವಲ್ಪ ಜಾಗ ಮಾತ್ರ ಬಾಕಿ ಇದೆ. ನೋಡಿ, ಈ ಥರ ಪೋಮ್ ಪೋಮ್ನ ತೊಗೊಂಬಿಟ್ಟು ಒಂದು ಸಣ್ಣ ಸರ್ಕಲಲ್ಲಿ ನಾನು ಪೋಮ್ ಪೋಮ್ ಎಷ್ಟು ದೊಡ್ಡ ಇರುತ್ತೆ ಅದಕ್ಕಿಂತ ಒಂಚೂರು ಜಾಸ್ತಿ ಬಟ್ಟೆ ಇಟ್ಕೋಬೇಕು. ನೋಡಿ, ಹೀಗೆ ಪೋಮ್ ಪೋಮ್ನ ಒಳಗಡೆ ಇಟ್ಬಿಟ್ಟು ನೋಡಿ ಹೀಗೆ ಗ್ಲೂ ಹಾಕಿಬಿಟ್ಟು ಗ್ಲೂಗನ್ನೇ ಯೂಸ್ ಮಾಡಿದ್ದೀನಿ ನಾನು. ಹೀಗೆ ಸ್ಟಿಕ್ ಮಾಡಬೇಕು. ಪೋಮ್ ಪೋಮ್ ಇಲ್ಲ ಅಂದರೆ ವೇಸ್ಟ್ ಬಟ್ಟೆ ಇರತ್ತಲ್ಲ, ಅದನ್ನು ಸಹ ಹಾಕ್ಕೋಬೋದು. ನೋಡಿ, ಇವಾಗ ರೌಂಡ್ ಶೇಪಲ್ಲಿ ಬಾಲ್ ಥರ ರೆಡಿಯಾಗಿದೆ. ಮತ್ತು ಒಂದು ಚಿಕ್ಕ ಚಿಕ್ಕ ಪೆಟಲ್ಸ್ನ ನಾನಿಲ್ಲಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಹ ನಾನು ಸುಟ್ಟಿದ್ದೀನಿ. ಮತ್ತು ಈ ಬಾಲ್ ಶೇಪ್ನಲ್ಲಿ ನಾನು ಏನಿದೆಯಲ್ಲ ಅದ್ರ ಸುತ್ತಲೂ ಈ ರೀತಿ ಸ್ಟಿಕ್ ಮಾಡಿದ್ದೀನಿ. ಇದನ್ನು ನಂತರ ನೋಡಿ ಸ್ವಲ್ಪ ಜಾಸ್ತಿ ಇಲ್ಲಿ ಗ್ಲೂನ ಹಾಕಬೇಕು. ನೋಡಿ, ನಂತರ ಈ ರೆಡಿ ಮಾಡ್ಕೊಂಡಿರೋ ಪೆಟಲ್ ಇರತ್ತಲ್ಲ ಅದನ್ನು ಹೀಗೆ ನೀಟಾಗಿ ಪ್ರೆಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಫ್ಲವರ್ ಡಾಲಿಯಾ ಫ್ಲವರ್ ಇವಾಗ ರೆಡಿ ಇದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಅದರ ಮೇಲ್ಗಡೆ ನಾನು ನೀರನ್ನು ಹನಿ ಥರ ಬರಲಿ ಅಂತ ಗ್ಲೂಗನ್ ಡಾಟ್ಸ್ನ ಬಿಟ್ಟಿದ್ದೀನಿ. ಅಲ್ಲಲ್ಲಿ ಕೆಲವೊಂದು ಪೆಟಲ್ಗಳ ಮೇಲೆ ಮಾತ್ರ ಬಿಟ್ಟಿದ್ದೀನಿ. ಅದು ನೀರಿನ ಹನಿ ಬಿದ್ದ ಹಾಗೆ ಕಾಣಿಸುತ್ತೆ. ಮತ್ತು ನೋಡಿ, ಈ ಕಡೆ ತಿರುಗಿಸ್ಬಿಟ್ಟು ಮತ್ತೊಂದು ಪೀಸ್ ಸರ್ಕಲ್ ಕಟ್ ಮಾಡ್ಕೊಂಡಿದ್ವಲ್ಲ ಮುಂಚೆ, ಅದಕ್ಕೆ ಚೆನ್ನಾಗಿ ಗ್ಲೂ ಹಾಕಿಬಿಟ್ಟು ನಾನಿಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ.
ನೋಡಿ, ನೆಕ್ಸ್ಟು ನೋಡಿ ಈ ಥರ ಹೇರ್ ಕ್ಲಿಪ್ ಇರತ್ತಲ್ಲ, ಅದನ್ನ ನಾನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಸೆಂಟರಲ್ಲಿ ಒಂದು ಸ್ವಲ್ಪ ಗ್ಲೂನ ಹಾಕಿ ಈ ಕ್ಲಿಪ್ಪನ್ನ ಸ್ಟಿಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಕ್ಲಿಪ್ಪನ್ನ ಸ್ಟಿಕ್ ಮಾಡೋದು ಯಾಕೆ ಅಂದರೆ ನಮಗೆ ಹೂ ಮುಡ್ಕೊಳ್ಳೋದಕ್ಕೆ ಇದು ಚೆನ್ನಾಗಾಗತ್ತೆ. ನಂತರ ಹೀಗೆ ಈಸಿಯಾಗಿ ಪ್ರೆಸ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಸುಂದರವಾದ ಡಾಲಿಯಾ ಡೇರೆ ಹೂವು ರೆಡಿ ಇದೆ. ನೋಡಿ, ನಮ್ಮ ಹತ್ತಿರ ಇರೋ ಸಿಲ್ಕ್ ಬ್ಲೌಸ್ ಪೀಸ್ ಏನಿರುತ್ತೆ ಅದರಲ್ಲಿ ನಾವು ನಮ್ಮ ಸೀರೆ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ರೀತಿ ಡೇರೆ ಹೂಗಳನ್ನು ರೆಡಿ ಮಾಡಿಕೊಂಡ್ರೆ ನಮಗೆ ಸೀರೆ ಮ್ಯಾಚಿಂಗ್ ಹೂವು ರೆಡಿಯಾಗುತ್ತೆ. ಎಷ್ಟು ಸುಲಭವಾಗಿ ಮಾಡ್ಬೋದಲ್ವಾ ಫ್ರೆಂಡ್ಸ್ ಬಾಡದ ಡೇರೆ ಹೂನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರೂ ಸಹ ಒಂದು ಬಾಡದ ಡೇರೆ ಹೂನ ಮಾಡಿಕೊಂಡು ಮುಡ್ಕೊಳ್ಳೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.